Hello everyone, welcome back to my channel. ಇವತ್ತು ನಾನು ಡ್ರೈ ಫ್ರೂಟ್ಸ್ gujiya ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಆ್ಯಂಡ್ ಇದು ದೀಪಾವಳಿ ಮತ್ತು ಹೋಳಿಯಲ್ಲಿ ಮಾಡುವ ಸ್ಪೆಷಲ್ ಸ್ವೀಟ್. ಮತ್ತು ಇದನ್ನು ಯಾರು ಬೇಕಾದರೂ ಈಸಿಯಾಗೂ ಮಾಡ್ಬೋದು ಆ್ಯಂಡ್ ತಿನ್ನೋಕ್ಕೂ ತುಂಬ ರುಚಿಯಾಗೂ ಇರುತ್ತದೆ. ಡ್ರೈ ಫ್ರೂಟ್ಸ್ gujiya ಮಾಡೋದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ನೋಡೋಣ ಬನ್ನಿ. ನಾನಿಲ್ಲಿ ಪೇಡ ಯೂಸ್ ಮಾಡ್ತಾಯಿದ್ದೀನಿ, ನೀವು ಕೋವನೂ ಯೂಸ್ ಮಾಡ್ಬೋದು. ಆ್ಯಂಡ್ ಆಯಿಲ್, ಮತ್ತು ಹಾಲಲ್ಲಿ ನೆನೆಸಿರೋ ಕೇಸರಿ, ಮತ್ತು ಉಪ್ಪು, ಮತ್ತು ಕಾಜು ಮತ್ತು ಬಾದಾಮ್, ಮತ್ತು kishmish and sugar, cardamom and saffron leaves ಮತ್ತು ಮೈದಾ. ಮೊದಲಿಗೆ ನಾನಿಲ್ಲಿ ಒಂದು ಬೌಲ್ ತೊಗೊಂಡ್ಬಿಟ್ಟು ಅದಕ್ಕೆ 3 ಚಮಚ ಮೈದಾ ಹಾಕ್ತಾಯಿದ್ದೀನಿ ದೊಡ್ಡ ಸ್ಪೂನಲ್ಲಿ. ಮತ್ತು ನಾನು ಒಂದು ಚಿಟಕಿ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕೋದ್ರಿಂದ ಸ್ವೀಟು ಟೇಸ್ಟಿಯಾಗಿ ಬರುತ್ತೆ ಅಂತ. ಮತ್ತು 3 ಟೇಬಲ್ ಸ್ಪೂನ್ ಆಯಿಲ್, ನೀವು ಬೇಕಾದರೆ ತುಪ್ಪನೂ ಹಾಕೋಬೋದು. ಮತ್ತು ಇದನ್ನು ನಾನು ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ನಾನು ಹಾಲಲ್ಲಿ ನೆನೆಸಿಟ್ಟಿರೋ ಕೇಸರಿನ ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಇದ್ದೀನಿ ನೀಟಾಗಿ. ಈಗ ನಾನು ಹಿಟ್ಟು ಕಲಸೋದಕ್ಕೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಹಿಟ್ಟು ಕಲಿಸ್ತಾ ಇದ್ದೀನಿ. ನೀವು ಕೂಡ ಅಷ್ಟೇ, ನಿಮಗೆ ಎಷ್ಟು ಬೇಕೋ ಅಷ್ಟೇ ನೀರು ಹಾಕ್ಕೊಂಡು ಕಲಸಿ. ಈಗ ಈ ಹಿಟ್ಟು ರೆಡಿಯಾಗಿದೆ. ನಾವು ಪೂರಿನ ಯಾವ ಹದದಲ್ಲಿ ಕಲಿಸ್ತೀವೋ ಅದೇ ಥರ ಇದನ್ನು ಕಲಿಸ್ಬೇಕು ನೋಡಿ, ಈ ಥರ. ಈಗ ನಾವು ಕಲಸಿಟ್ಟಿರೋ ಹಿಟ್ಟನ್ನು ಅರ್ಧ ಗಂಟೆಗೆ ಗಾಳಿ ಹೋಗದೆ ಇರೋ ಹಾಗೆ ಮುಚ್ಚಿಡಬೇಕು. ಈಗ ನಾವು ಬಾದಾಮಿ, ಗೋಡಂಬಿ ಮತ್ತು ದ್ರಾಕ್ಷಿನ ಈ ಡ್ರೈ ಫ್ರೂಟ್ಸ್ ಕಟ್ಟರೊಳಗೆ ಹಾಕಿ ಕಟ್ ಮಾಡೋಣ. ಈಗ ಸ್ಟಫಿಂಗ್ನ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ನಾನು ಕ್ರಷ್ ಮಾಡಿರೋ ಕೋವನ ಹಾಕ್ಕೊಳ್ತಾ ಇದ್ದೀನಿ, ಹಾಗೆ ಕಟ್ ಮಾಡಿರೋ ಡ್ರೈ ಫ್ರೂಟ್ಸ್, ಹಾಗೆ ಕೇಸರಿ ದಳಗಳನ್ನ ಹಾಕ್ಕೊಂಡು ಇವಾಗ ನೀಟಾಗಿ ಮಿಕ್ಸ್ ಮಾಡೋಣ. ಈಗ ಇದು ರೆಡಿಯಾಗಿದೆ. ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಶುಗರ್ ಸಿರಪ್ನ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ಫಸ್ಟು ಒಂದು ಪ್ಯಾನ್ ಇಟ್ಬಿಟ್ಟು ಈಗ ನಾನು 1 ಕಪ್ ಸಕ್ಕರೆ ಹಾಕ್ತಾಯಿದ್ದೀನಿ.
ಹಾಗೆ ಒಂದು ದೊಡ್ಡ ಲೋಟದಲ್ಲಿ ನೀರು 1 ಕಪ್. ಹಾಗೆ ಇವಾಗ ಏಲಕ್ಕಿನ ಕುಟ್ಕೊಳ್ಳೋಣ. ಈಗ ನಾನು ಕುಟ್ಟಿರೋ ಏಲಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಈಗ ಸ್ಯಾಫ್ರನ್ ಲೀವ್ಸ್ನ ಹಾಕ್ತಿದ್ದೀನಿ. ಆ್ಯಂಡ್ ಈಗ ಎಲ್ಲದನ್ನು ನೀಟಾಗಿ ಮಿಕ್ಸ್ ಮಾಡೋಣ. ಈ ಥರ ಸ್ಟಿರ್ ಮಾಡ್ತಾನೆ ಇರಬೇಕು. ನೋಡಿ, ಈಗ ಇದು ರೆಡಿಯಾಗಿದೆ. ಈ ಥರ ಆಗಿದೆ ಅಂದರೆ ರೆಡಿಯಾಗಿದೆ ಅಂತ ಸಿರಪ್ಪು. ಈಗ ನಾನು ಆ ಸಕ್ಕರೆ ಪಾಕನ ಬೇರೆ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ, ಈಸಿ ಆಗಲಿ ಅಂತ. ಈಗ ಒಂದು ನಿಂಬೆಹಣ್ಣ ಕಟ್ ಮಾಡಿಕೊಂಡು ಸಕ್ಕರೆ ಪಾಕಕ್ಕೆ ಹಿಂಡೋಣ. ಅರ್ಧ ನಿಂಬೆಹಣ್ಣು ಹಿಂಡೋದ್ರಿಂದ ಸಕ್ಕರೆ ಪಾಕ ಕ್ರಿಸ್ಟಲ್ ಕ್ರಿಸ್ಟಲ್ ಆಗಲ್ಲ. ಈಗ ಈ ಸಕ್ಕರೆ ಪಾಕ ರೆಡಿಯಾಗಿದೆ. ಈಗ ನಾವು ಹಿಟ್ಟು ಕಲಸಿಟ್ಟಿರೋದನ್ನು ತಗೊಳೋಣ. ಆಗಲೇ ಅರ್ಧ ಗಂಟೆ ಆಗಿದೆ. ಸೊ ಇವಾಗ ನಾವು ಇದನ್ನು ತಗೊಂಡು ಸಣ್ಣ ಸಣ್ಣದಾಗಿ ಉಂಡೆ ಮಾಡೋಣ. ಪೂರಿ ಉಜ್ತೀವಲ್ಲ ಅಷ್ಟಷ್ಟು ಸಣ್ಣ ಸಣ್ಣ ಉಂಡೆಗಳು. ಈಗ ಇದು ರೆಡಿಯಾಗಿದೆ. ಈಗ ಇದನ್ನು ನಾವು ಪೂರಿ ಸೈಜಷ್ಟಕ್ಕೆ ಉಜ್ಜೋಣ. ಇದು gujiya ಮೋಲ್ಡು. ಇದನ್ನು ಯೂಸ್ ಮಾಡಿ ಆದರೂ ಮಾಡ್ಬೋದು ಅಥವಾ ಹಾಗೆ ಆದರೂ ಮಾಡ್ಬೋದು, ಬಟ್ ಇದನ್ನು ಯೂಸ್ ಮಾಡಿದ್ರೆ ಈಸಿ ಆಗಿರುತ್ತೆ. ಈಗ ನಾವು ಇದಕ್ಕೆ ಸೈಡ್ ಎಡ್ಜಸ್ಸಲ್ಲಿ ಆಯಿಲ್ನ ಅಪ್ಲೈ ಮಾಡಿ ಅದ್ರ ಮೇಲ್ಗಡೆ ನಾವು ಪೂರಿ ಸೈಜಿಗೆ ಉಜ್ಜಿರೋ ಹಿಟ್ಟನ್ನು ಹಾಕ್ಬಿಟ್ಟು ಆಮೇಲೆ ನಾವು ಆವಾಗಲೇ ಸ್ಟಫಿಂಗ್ ಮಾಡ್ಕೊಂಡಿದ್ವಲ್ಲ ಡ್ರೈ ಫ್ರೂಟ್ಸ್ದು, ಅದನ್ನು ಹಾಕಿ ಪ್ರೆಸ್ ಮಾಡೋಣ. ಈ ಥರ 2 ಎಡ್ಜಸ್ನ ಇಟ್ಕೊಂಡು ಈ ಥರ ಗಟ್ಟಿಯಾಗಿ ಪ್ರೆಸ್ ಮಾಡಿದ್ರೆ ಈಸಿ ಆಗುತ್ತೆ. ಆ್ಯಂಡ್ ಇದರಲ್ಲಿ ಉಳಿದಿರೋ ಹಿಟ್ಟನ್ನೆಲ್ಲ ರಿಮೂವ್ ಮಾಡೋಣ ಸೈಡಲ್ಲಿ. ನಾವು it is ready. ನೋಡ್ಬೋದು ಈ ಥರ ಆಗುತ್ತೆ. ಆ್ಯಂಡ್ ಈಗ ಇದು ಫಿಲ್ಲಿಂಗ್ಸ್ ಎಲ್ಲ ಮಾಡಿ ರೆಡಿ ಆಗಿದೆ. ನಾವು ಈಗ ಎಣ್ಣೆಯಲ್ಲಿ ಇದನ್ನು ಫ್ರೈ ಮಾಡೋಣ. ಈಗ ನಾವು ಎಣ್ಣೆಯಲ್ಲಿ ಫ್ರೈ ಮಾಡೋದಕ್ಕೆ ನಾನೊಂದು ಪ್ಯಾನ್ ಇಡ್ತಿದ್ದೀನಿ. ಅದಕ್ಕೆ 1 ಕಪ್ ಆಯಿಲ್ ಹಾಕ್ತಾಯಿದ್ದೀನಿ ಫ್ರೈ ಮಾಡೋದಕ್ಕೆ ಎಷ್ಟು ಬೇಕಷ್ಟು. ಈಗ ನಾನು ಒಂದೊಂದನ್ನೇ ಆಯಿಲ್ಗೆ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ.
ಈಗ ನಾನು ಆಯಿಲಲ್ಲಿ ಫ್ರೈ ಆಗಿರೋ ಗುಜಿಯಾಸ್ನ ಹೊರಗೆ ತೆಗಿತಾ ಇದ್ದೀನಿ. ನೋಡಿ, ಈ ಥರ ಗೋಲ್ಡನ್ ಬ್ರೌನ್ ಆಗಿದೆ ಅಂದರೆ ಆಗಿದೆ ಅಂತ. ಆಗ ಆಯಿಲಿಂದ ತೆಗಿಬೇಕು ನಾವು. ಈಗ ಆಯಿಲಲ್ಲಿ ಫ್ರೈ ಆಗಿರೋ ಗುಜಿಯಾಸ್ನ ನಾವು ಹೊರಗೆ ತೆಗ್ದಿದ್ವಲ್ಲ, ಅದನ್ನು ಇವಾಗ ಸಕ್ಕರೆ ಪಾಕದಲ್ಲಿ ಹಾಕಿ ಡಿಪ್ ಮಾಡಿ, ಜಸ್ಟ್ ಡಿಪ್ ಮಾಡಿ ಹೊರಗೆ ತೆಗಿಬೇಕು. ಭಾಳ ಹೊತ್ತು ಅದರಲ್ಲೇ ಬಿಡಬಾರ್ದು. ಈಗ ನಾವು ಮಾಡಿರೋ ಗುಜಿಯಾಸ್ ಎಲ್ಲ ರೆಡಿಯಾಗಿದೆ. ನೋಡ್ಬೋದು ತಿನ್ನೋಕೆ ಎಷ್ಟು ಟೇಸ್ಟಿಯಾಗಿ ಕಾಣಿಸ್ತಿದೆ. ಈಗ ನಾವು ಮಾಡಿರುವ ಸ್ವೀಟ್ ಡಿಶ್ gujiya ರೆಡಿಯಾಗಿದೆ. ನೋಡಿ, ತಿನ್ನೋದಕ್ಕೆ ಎಷ್ಟು ಟೇಸ್ಟಿಯಾಗಿ ಸ್ವೀಟಾಗಿ ಕಾಣಿಸ್ತಿದೆ ಅಂತ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಒಂದ್ಸಲ ಟ್ರೈ ಮಾಡಿ ನೋಡಿ. But don't forget to subscribe my channel. Thank you everyone.